Sir sir ಯಾರು ಸರ್ ನೀವು ಡಾಕ್ಟರ್ ಮಾತಾಡೋದು?
Hello hello ಅಲ್ಲ, ಇದು ಕ್ಲಿನಿಕ್ ನಂಬರ್ ಏನು ಹೇಳಿ?
ಕ್ಲಿನಿಕ್ ಗಣಸಿದಲ್ವಾ ಸರ್?
ಹಾ
ಗಣಸಿ ಕ್ಲಿನಿಕ್ ನಂಬರ್
ಹಾ ಹೌದು.
ಅಲ್ಲ ಸರ್, ಅಷ್ಟೊಂದು ಇದು ಮಾಡಿರಲ್ಲ ಸರ್. ರಾತ್ರಿ ಗೌರ್ಮೆಂಟ್ ಡಾಕ್ಟರ್ ಅಲ್ವಾ ಸರ್ ಬಂದಿಲ್ಲ ಎಲ್ಲ ನೋಡ್ತಾ ಇರೋದು?
ಅದು ಕೆಲಸ ಮಾಡಿ ಬನ್ನಿ, ಬಂದ್ಬಿಟ್ಟು ಮಾತಾಡಿ ಸರ್ ಹತ್ರ.
ಇಲ್ಲ ಸರ್, ರಾತ್ರಿ ನಮ್ಮ ಹತ್ರ ಬೆಳಿಗ್ಗೆ ಕೊಡ್ತೀವಿ ಅಂದ್ರೆ ಇದು ಮಾಡ್ಲಿಲ್ವಲ್ಲ. ಇಷ್ಟೊಂದ ಸರ್? ಹಂಗಾರೆ ಮನುಷ್ಯ ದುಡ್ಡಿಗೆ ಬೆಲೆ ಅಲ್ವಾ ಸರ್? ಮನುಷ್ಯತ್ವಕ್ಕೆ ಬೆಲೆ ಅಲ್ವಾ ಸರ್?
ಈಗ ಬನ್ನಿ, ಬಂದು ಸರ್ ಹತ್ರ ಮಾತಾಡಿ.
ಅಲ್ಲ ಸರ್, ನಾನು D H M L R ಹತ್ರಕ್ಕೆ ಹೋಗ್ತೀನಿ ನಾನು. ಎಲ್ಲ ಎಲ್ಲರೂ ಎಲ್ಲರೂ ಬಂದು, ಅಲ್ಲ ಸರ್, ಎಲ್ಲರೂ ಬಂದು ಇಡೀ ಗಣಸಿ ಹಾಸ್ಪಿಟಲ್ ಸಿಬ್ಬಂದಿನೇ ಬಂದು ಎಲ್ಲ ಅಲ್ಲೇ ಕೆಲಸ ಮಾಡೋದು.
ಹಾ ಬನ್ನಿ ಬನ್ನಿ ಸರ್ ಹತ್ರ ಮಾತಾಡಿ ಬಂದು.
ಪ್ರೈವೇಟ್ ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಯಾಕೆ ಸರ್? ಮತ್ತೆ ಮುಂಚೆ ಎಲ್ಲವ ಹೇಳ್ತೀನಿ ಸರ್, ನಾನು ಮಾತಾಡತಕ್ಕ ಕೇಳ್ ಕೇಳಿ.
ಹ್ಮ್
ಮುಂಚೆ ಎಲ್ಲವ ಡೇ ಬೆಳಗು ದಿನೇಶ್ ಡಾಕ್ಟರ್ ಇದ್ದಾಗೆಲ್ಲವ, ನಮ್ ಕೃಷ್ಣಮೂರ್ತಿ ಡಾಕ್ಟರ್ ಇದ್ದಾಗೆಲ್ಲವ, ಬೆಳಿಗ್ಗೆ ಒಬ್ರು ನೈಟ್ ಡ್ಯೂಟಿ, ಬೆಳಿಗ್ಗೆ ಇಪ್ಪತ್ನಾಲ್ಕು ಗಂಟೆ ಡಾಕ್ಟರ್ ಇರ್ತಿದ್ರು. ಏನ್ ಸರ್
ಈಗ ಇವ್ರು ಇಲ್ಲ ಅಣ್ಣ, ಅಲ್ಲಿ ಗಂಡಸರು ಇಲ್ಲ ಈಗಿರೋರು.
ಇವ್ರು ಈಗ ಈಗಿರೋ ಚಂದನ್ ಡಾಕ್ಟರ್ ಇಲ್ಲ ಇಲ್ಲ ಅಂತ ನನ್ಗೆ ನೆನೆ ನೆನೆ ಈಗ ಹೇಳ್ತಾ ಇದ್ದೀರಾ.
ಹ್ಮ್ ಹಾ
ಯಾರೊಬ್ರು ಇರ್ಲೇಬೇಕಲ್ವಾ ಸರ್ ಗೌರ್ಮೆಂಟ್ ಹಾಸ್ಪಿಟಲ್ ಅಂದ್ಮೇಲೆ?
ಇರ್ಬೇಕು ಅಣ್ಣ.
ಹಾ, ಇದು ಇದೇನ್ ವ್ಯವಸ್ಥೆ
ಈಗ ಆಯ್ತು ಬನ್ನಿ, ನೀವು ಪರಿಚಯ ಇರ್ಲಿಲ್ವಲ್ಲ,
ಹಾ
ಬನ್ನಿ ಆಯ್ತು ಹಾಕೊಡೋಣ ಅದಕ್ಕೆ.
ಅಲ್ಲ ಸರ್, ನನ್ನ ಮಗಳು ಡಿ ಎಚ್ ನನ್ನ ಮಗಳು ಬಿ ಎಸ್ ಸಿ ನರ್ಸಿಂಗ್ ಶಿಶುಮುಡಿ ಡಾಕ್ಟರ್ ಅಕ್ಕನ ಮಗ ನಾನು, ಬೇರೆನಲ್ಲ.
ನೀವು ಸರಿ ಆಯ್ತು, ನೀವು ಸರ್ಕೆ ಮಾತಾಡ್ಬೇಕು ತಾನೆ, ಹಿಂಗಂತ ನಾವು ಕೊಡ್ತೀವಿ ಅಲ್ಲ ಸರ್.
ಸರಿ ಮಾತಾಡ್ತೀನಿ ನಂಬರ್
ಅಲ್ಲ ಆಯ್ತು, ಈಗ ಅವರು ಇದು ಬಾಸ್ ಇಲ್ಲಿಗೆ ಕ್ಲಿನಿಕ್ಕಿಗೆ, ನಾವಲ್ಲ ಮಾತಾಡ್ಕೊಂಡು ಇದ್ ಮಾಡ್ಬೇಕಲ್ವಾ?
ಆಗ್ಲಿ ಸರ್. ಅವರು ಇನ್ನೊಬ್ರು ಮೆಡಿಕಲ್ ಒಳಗೆ ಇದಾರಲ್ಲ ಸರ್, ಅವ್ರು ನಮ್ ಅವ್ರ ಸಾವ್ಕಾರಂಗ್ ಕೇಳಿ ಅಂದ್ರೆ ರಾತ್ರಿ ಅವರು ನಾನು ಬೆಳಿಗ್ಗೆ ವ್ಯವಸ್ಥೆ ಮಾಡ್ತೀನಿ ಸರ್ ಮಾಡ್ಕೊಡಿ ಅಂದೆ. ಅವ್ರು ಸಾವ್ಕಾರಂಗ್ ಕೇಳಿ ಅಂದ್ರು ಡಾಕ್ಟ್ರು.
ಹ್ಮ್
ಅವ್ರು ಕೇಳೋ ಹೊತ್ತಿಗೆ ಇಲ್ಲ ಆಗಲ್ಲ ಅಂದ್ರು. ಇದೇನಾ ಸರ್?
ಈಗ ಆಯ್ತು, ಈಗ ನಮಗೂ ಪರಿಚಯ ಇರ್ಲಿಲ್ವಲ್ಲ, ಅದಕ್ಕೆ ಹಂಗೆ ಸರ್ ಆಯ್ತು.
ಅಲ್ಲ ಸರ್, ಸಾಮಾನ್ಯ ಜನ ಬದುಕಕ್ಕಾಗುತ್ತಾ ಅಲ್ಲ ಸರ್, ಸಾಮಾನ್ಯ ಜನ ಬದುಕಕ್ಕಾಗುತ್ತಾ?
ಈಗ ಬನ್ನಿ ಬನ್ನಿ ಆಯ್ತು ಬನ್ನಿ ಅದಕ್ಕೆ.
ಉಳಿ ಮನುಷ್ಯ ಹಿಂಗ ಮನುಷ್ಯನ ಜೀವನ ದುಡ್ಡಿಗಿನ್ನ ದುಡ್ಡೇ ಮುಖ್ಯ ಆತಲ್ಲ ಸಂಗರ.
ಈಗ ನಾವು ಎಲ್ಲ ಕೊಟ್ಟು ತಂದಿರ್ತೀವಲ್ಲಣ್ಣ, ಏನ್ ಮಾಡ್ತೀರಾ, ನಾವು ಕಟ್ಟಬೇಕಲ್ವಾ ಎಲ್ಲ.
ಸರಿ ಸರ್, ಎಲ್ಲಾನು ತರದ್ದು ಸರ್, ಎಲ್ಲಾ ತರ ಗೌರ್ಮೆಂಟ್ ಹಾಸ್ಪಿಟಲ್ ಒಳಗಿಂದಲೇ ಎಲ್ಲ ಬರೋದು ಅಲ್ಲಿಗೆ.
ಗವರ್ಮೆಂಟ್ ಹಾಸ್ಪಿಟಲ್ ಬರಲ್ಲ, ಅದು ಸುಳ್ಳು ಅದು.
ಎಲ್ಲ ಎಲ್ಲ
ಎಲ್ಲ ನಾವು ದುಡ್ಡು ಕೊಟ್ಟು ನಾವು ಪರ್ಚೇಸ್ ಪರ್ಚೇಸ್ ಮಾಡ್ತಾ ಇರೋದು, ಅದಕ್ಕೆಲ್ಲ ಬಿಲ್ ಇದಾವೆ,
ಬಾಟ್ಲೆಲ್ಲ ಬಾಟ್ಲೆಲ್ಲ ಬರೋದು ಅಲ್ಲಿ ಅಲ್ಲಿಂದಲೇ ಸರ್.
ಅದಕ್ಕೆ ಎಂತದು ಇಲ್ಲ, ಅದಕ್ಕೆಲ್ಲ ಬಿಲ್ ಇದಾವೆ ನಮ್ಮ ಹತ್ರ ಪರ್ಚೇಸ್ ಮಾಡ್ತಾ ಇರೋದಕ್ಕೆ.
ನಾನು ಇವತ್ತು ನಾನು ದಿನೇಶ್ ಡಾಕ್ಟರ್ ಆತ್ಮೀಯ ಕ್ಲೋಸ್ ಫ್ರೆಂಡ್ ನಾನು. ಆಮೇಲೆ
ಮತ್ತೆ ನೀವು ಆದ್ರೆ ಸರ್ ಹತ್ರ ಮಾತಾಡ್ಬಿಟ್ಟು ನೀವು ಇದ್ ಮಾಡ್ತಾ ತಾನೆ.
ಅವ್ರಿಗೆಲ್ಲ ಗೊತ್ತು ಸರ್, ವೈಗೆ ಗೊತ್ತು, ಅವನಿಗೆ ಗೊತ್ತು, ಚಂದನ್ ಡಾಕ್ಟರ್ಗೆ ಗೊತ್ತು ನೋಡಿ.
ಹ್ಮ್
ಅವನಿಗೆ ಹೇಳಿದೆ ವೈಗೆ ನನಗೆ ಶಬ್ದ ಬೇರೆ ಬಳಸ್ಬೇಕಾಗತ್ತೆ, ದಿನೇಶ್ ಡಾಕ್ಟರ್ ಅಲ್ಲ ಅಂತಾರು ಕೃಷ್ಣಮೂರ್ತಿ ಅಕ್ಕನ ಮಗ ಅಂತಲೂ ಗೊತ್ತ ವೈಂಗೆ ನಾನು ಗೊತ್ತು ಹೇಳಿ ವೈಂಗ್.
ಹ್ಮ್ ಹ್ಮ್ ಆಯ್ತು ಹೋಲಿ ಬರೋಣ, ಆಯ್ತು ಹೋಲಿ, ಆಯ್ತು ಹೋಲಿ, ತಲೆ ಕೆಡಿಸ್ಕೊಬಿಡಿ ಬನ್ನಿ.
ಈಗ ನಾನು ತಿಪ್ಪು ತಿಪಟೂರಿಗೆ ಕರ್ಕ ಈಗ ನನ್ನ ಮಗಳು ಅಡ್ಮಿಟ್ ಮಾಡ್ಬೇಕು ಹೊರಟಿದ್ದೀನಿ ಕರ್ಕೊಂಡೋಗಿ ಈಗ ಪ್ರೈವೇಟ್ಗೆ. ಇದು ಡಿ ಎಚ್ ಎಲ್ಲ ಇದನ್ನೆಲ್ಲ ತಂಡ ಕೊಡ್ತೀನಿ. ಈಗ ನನಗೆ ಬ್ಲಡ್ ಚೆಕ್ ಮಾಡ್ತಿರೋದೆಲ್ಲ ಕೊಟ್ಟವ್ರಿ ಇಲ್ಲಿ ಐತಿ ಇಲ್ಲಿ.
ಹ್ಮ್ ಸರಿ ಸರಿ ಬನ್ನಿ,
ಬಾಗೇಶ್ವರಿಂದ ಹೆಂಗ್ರಿ ಬಂದ್ ನೋಡ್ತಾನೆ ಇಲ್ಲಿ ಗೌರ್ಮೆಂಟ್ ಡಾಕ್ಟರ್ ಆಗಿ ಅವನು?
ಸರಿ ಬನ್ನಿ. ಹ್ಮ್.